Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಮೂರು ಮತ್ತು ನಾಲ್ಕನೇ ತಾರೀಕು ಬನ್ನಿ. ಕುಳಿತಿದ್ದವರು ಬಂದು ಯಾರು ಡೆಕೋರೇಷನ್ ಗಂಟು ಕೊಡೋದು ಬೇಡ. ನಮ್ಮ ಹತ್ರ ಎಲ್ಲ.
ನೂರು ರೂಪಾಯಿ ಕೊಟ್ಟು ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಸಲ ದಯಮಾಡಿ ನೂರೇ ನೂರು ರೂಪಾಯಿ ಕೊಟ್ಟು ಒಂದು ಲಕ್ಕಿ ಕೂಪನ್ ತಗೊಳ್ಳಿ. ನಿಮ್ಮ ಫೋನ್ ನಂಬರ್ ಅಡ್ರೆಸ್ ಬರ್ಕೊಟ್ಟು ಹೋಗಿ. ಒಂಬತ್ತನೇ ತಾರೀಕು ದೇವರ ಸನ್ನಿಧಾನದಲ್ಲಿ ಒಂದು ಲಕ್ಕಿ ಕೂಪನ್ ಇದೆ. ನೂರ ಒಂದು ಎಲೆಕ್ಟ್ರಾನಿಕ್ಸ್ ವಸ್ತುಗಳ ಜೊತೆಗೆ ಫ್ರಿಜ್ಜು.
ಕ್ರೀಡಾ ಲೋಕ, ಕ್ರೀಡಾ ಜಗತ್ತು, ನಮ್ಮ ಹೆಮ್ಮೆ, ನಮ್ಮ ಶಿವಮೊಗ್ಗ, ನಮ್ಮ A P M C ಗೆಳೆಯರ ಬಳಗ. ಸರಿ ಸುಮಾರು ಐದು ಸಾವಿರ ಕ್ರೀಡಾ ವಸ್ತುಗಳನ್ನು ಬಳಸಿಕೊಂಡಂತ ವೇದಿಕೆ. ಈ ಗಣಪತಿಯ ವೇದಿಕೆ ಕೂತಿರುವ ವಿಗ್ರಹ ಹತ್ತು ಸಾವಿರ ಬಾಲ್ ಒಳಗಡೆ ಇದೆ. ನಮ್ಮ ಉದ್ದೇಶ ಒಂದೇ ಒಂದು, ಇಲ್ಲಿರುವ ಐದು ಸಾವಿರ ಶಾಲಾ ಮ- ವಸ್ತುಗಳನ್ನು, ಕ್ರೀಡಾ ವಸ್ತುಗಳನ್ನು ಸರ್ಕಾರಿ ಶಾಲೆ ಮಕ್ಕಳಿಗೆ ನಾವೇ ತಗೊಂಡೋಗಿ ಶಾಲಾ ಮುಖ್ಯಸ್ಥರಿಂದ ಸೀಲು ಸಿಗ್ನೇಚರ್ ಹಾಕಿಸ್ಕೊಂಡು ಶಾಲೆಗೆ ಐವತ್ತು ವಿವಿಧ ರೀತಿಯ ಕ್ರೀಡಾ ವಸ್ತುಗಳನ್ನು ನಾವೇ ತಗೊಂಡು ಕೊಟ್ಟು ಬರ್ತಿದ್ವಿ. ಒಂದು ಇಲ್ಲಿ ಕ್ರೀಡೆ ಉಳಿದಿದೆ, ಇನ್ನೊಂದು ಶಾಲೆ ಉಳಿದಿದೆ. ನಮ್ಮ ಉದ್ದೇಶ ಒಂದೇ, ಇವತ್ತಿನ ಈ ಯುವ ಪೀಳಿಗೆಯಲ್ಲಿ ಮೊಬೈಲ್ ಎಂಬ ಮೊ- ಮಾಯೆಯಿಂದ ಎಲ್ಲ ಮಕ್ಕಳು ಕ್ರೀಡೆಗೆ ಬಂದು ಕ್ರೀಡೆಗೆ ಒತ್ತು ಕೊಟ್ಲಿ ಅಂತೇಳಿ ವಿವಿಧ ರೀತಿಯ ಸರಿ ಸುಮಾರು ಐದು ಸಾವಿರ ಕ್ರೀಡಾ ವಸ್ತುಗಳನ್ನು ನಿಮ್ಮ ಕಣ್ಣು ತೆರೆಸಿ ಎಲ್ಲೆಂದರಲ್ಲಿ ನೋಡುವ ರಾರಾಜಿಸುವಂತ ಕ್ರೀಡಾ ವಸ್ತುಗಳನ್ನು ನಾವು ಇಟ್ಟಿದ್ದೆವು. ನಮ್ಮ ಉದ್ದೇಶ ಒಂದೇ, ಹಳೇ ಕಾಲದ ಅಜ್ಜಂದಿರು ಆಡಿದಂತ ಚೆನ್ನಾಮಣಿ ಅಂತ ಒಂದು ಆಟ ಇದೆ, ಚೆನ್ನಾಮಣಿನೂ ಸಹ ಇಲ್ಲಿ ಇಟ್ಟಿದ್ದೀವಿ. ನಮಗೆ ತುಂಬಾ ಜನರಿಂದ ರೆಸ್ಪಾನ್ಸ್ ಇದೆ. ಇಲ್ಲಿರುವ ಎಲ್ಲ ಕ್ರೀಡಾ ವಸ್ತುಗಳು ಉಪಯೋಗ ಬರ್ತವೆ. ಯಾಕಂದ್ರೆ ಸರ್ಕಾರಿ ಶಾಲೆ ಮಕ್ಕಳಿಗೆ ಕೊಡ್ತೀವಿ ಅಂದ್ರೆ ಎಲ್ಲ ನಾಗರಿಕರು ಖುಷಿ ಪಡ್ತಾರೆ. ಮಾಡಿದ್ರೆ ಕ್ರಿಯೇಟಿವಿಟಿ, ಇಂಥ ಒಂದು ಕ್ರಿಯೇಟಿವಿಟಿ ಮಾಡಬೇಕು ಅಂತ ಹೇಳ್ಬಿಟ್ಟು ಎಲ್ಲರ ಮನದಾಳದ ಮಾತು ತುಂಬಾ ಚೆನ್ನಾಗಿದೆ ಅನ್ನೋದಕ್ಕಿಂತ ಆಗಿ ಗಣಪತಿ ಇಟ್ಟಿದ್ದೀರಾ ಅಂತ ಹೇಳ್ಬಿಟ್ಟು.
ಯಾರು ಎಕ್ಸಿಟ್
ಹಾಗಾಗಿ ನಮಗೆ ಒಂದು ಸಂತೋಷದ ವಿಚಾರ ಏನಪ್ಪ ಅಂದ್ರೆ, ಒಂದು ದಿನಕ್ಕೆ ಹತ್ತು ಸಾವಿರ ಜನ ಬಂದು ದರ್ಶನ ಮಾಡ್ತಿದ್ದಾರೆ.
ಯಾರು ದಯವಿಟ್ಟು ನಿಲ್ಬೇಡಿ, ಮುಂದೆ ಮುಂದೆ ಸಾಗಿ, ಹಿಂದ್ಗಡೆ ಇರೋರಿಗೆ ಜಾಗ ಮಾಡಿಕೊಡಿ ದಯವಿಟ್ಟು.
ಒಂದು ಹತ್ತು ಸಾವಿರ ಜನ ಬಂದು ದರ್ಶನ ಮಾಡ್ತಿದ್ದಾರೆ. ಹಾಗಾಗಿ ನಮಗೆ ಒಂದು ಹೆಮ್ಮೆ ಅನ್ಸುತ್ತೆ. ಮುಂದಿನ ವರ್ಷ ಏನಾದರೂ ಬೇರೆ ತರ ಕ್ರಿಯೇಟ್ ಕ್ರಿಯೇಟಿವಿಟಿ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ.
ದಯವಿಟ್ಟು ಎಲ್ಲರೂ ಮುಂದೆ ಸಾಗಬೇಕಾಗಿ ಕೇಳ್ಕೊಂತ ಇದ್ದೀನಿ.
ಇದು A P M C ಗೆಳೆಯರ ಬಳಗದ ಅದ್ಭುತವಾದಂಥ ಸಾಧನೆ.
ಸುಧಾಮ್ ಅವರು ಎಲ್ಲಿದ್ದಾರೆ? ಸುಧಾಮ್ ಅವರೇ.
ಪರಶುರಾಮ್ ಇಲ್ಲಿಯ ಗಣಪತಿ ಗೆಳೆಯರ ಬಳಗದ ಸದಸ್ಯ.
ಚೆನ್ನಮ್ಮನೆ ತೋರ್ಸಮ್ಮ ಅಜ್ಜಿಗೆ. ದಯಮಾಡಿ ಮೊಬೈಲ್ ಬಿಡಿ, ಶ್ರದ್ಧಾಪೂರ್ವಕವಾಗಿ. ಅಮ್ಮ, ನೀವು ಮುಂದೆ ಬಂದು ಚೆನ್ನಮ್ಮನೆ ನೋಡ್ಕೊಂಡು ಹೋಗಮ್ಮ. ನಿಮಗೋಸ್ಕರ ತರಿಸಿರೋ ಚೆನ್ನಮ್ಮನೆ.
ಬನ್ನಿ ಮಾತಾಡೋಣ ಇಲ್ಲ. ಹಾ ಬನ್ನಿ.
ಪಾಸಾಗಿ, ಮುಂದೆ ಪಾಸಾಗಿ.
ಇದು ಎಪಿಎಂಸಿ ಗೆಳೆಯರ ಬಳಗದ
ಹಿರಿಯರಿದ್ರೆ ದಯಮಾಡಿ ಒಂದು ಚೆನ್ನಮಣೆ ನೋಡ್ಕೊಂಡೋಗಿ. ನೀವು ಯಾರಾದ್ರೂ ಹಿರಿಯರು ಇದ್ರೆ ದಯಮಾಡಿ ಮುಂದೆ ಬಂದು ಆ ಜನ ಸರ್ಸಿ ಚೆನ್ನಾಗಿ ನೋಡ್ಕೊಂಡು ಹೋಗ್ಬೇಕು. ಯಾಕಂದ್ರೆ ನಿಮಗೋಸ್ಕರ ತರ್ಸಿರೋದು ಅದು, ಅದೆಲ್ಲೂ ಸಿಗಲ್ಲ ಚೆನ್ನಮಣೆ. ಮುಂದೆ ಪಾಸ್ ಆಗಿಮ್ಮ ಅಕ್ಕ, ಹೋಗಕ್ಕ ಸಾಕು, ಮುಂದೆ ಹೋಗಕ್ಕ, ಹೋಗಕ್ಕ, ನೋಡ್ಕೊಂತ ಹೋಗು, ಮೊಬೈಲ್ ಬಿಡಕ್ಕ.
ಜೊತೆಗೆ ಐವತ್ತು ವಿವಿಧ ರೀತಿಯ ಕ್ರೀಡಾ ವಸ್ತುಗಳನ್ನು ಬಳಸಿಕೊಂಡು ಸರಿಸುಮಾರು ಹತ್ತು ಸಾವಿರ ಬಾಲ್ ಒಳಗಡೆ ಕೂರಿಸುವಂತ ಗಣಪತಿ. ಸಿ ಕ್ಯಾಮೆರಾ ಚೆಕ್ ಮಾಡಿ ನೋಡಿದಾಗ ನಿನ್ನೆ ಯಾಕ ನಿನ್ನೆ ಒಂದೇ ದಿನ ಭಾನುವಾರ ಹತ್ತು ಸಾವಿರ ಜನ ವೀಕ್ಷಣೆ ಮಾಡಿದ್ದಾರೆ. ಇದು ಒಂದು ಕ್ರೀಡೆಗೆ ಒಂದು ವೀಕ್ಷಕರೇ, ಒಂದು ಕ್ರೀಡೆಗೆ ಒತ್ತು ಕೊಟ್ಟಿರುವಂತ ಇನ್ನೊಂದು ಶಾಲೆಗೆ ಒತ್ತು ಕೊಟ್ಟಿರುವಂತಂದ್ರೆ ಐದು ಸಾವಿರ ಕ್ರೀಡಾ ವಸ್ತುಗಳು.
ಚಿಕ್ಕ ಮಕ್ಳ ಕೈಯಲ್ಲಿ ದೊಡ್ಡ ಮೋಸ ಗೀಸ ಏನಿಲ್ಲ. ಪಿಂಟು ಮನೆಯನ್ನೇ ಬರ್ಕೊಳ್ಸಿದೆ ಅವತ್ತು. ಪಿಂಟು ಮನೆಯನ್ನೇ ಬರ್ದಿದೆ ಎರಡು ಎರಡು ಬರ್ಕೊಳ ಅಂತ.
ಸಂಗೀತ ಕಾರ್ಯಕ್ರಮ ನಡೀತದೆ, ದಯಮಾಡಿ ಲಾಟ್ರಿ ಬಂತು, ನೂರು ರೂಪಾಯಿ ಕೊಟ್ಟು ಲಾಟ್ರಿ ತಗೊಳ್ಳಿ. ನೂರು ರೂಪಾಯಿ ಕೊಟ್ಟು ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಸಲ ದಯಮಾಡಿ ನೂರೇ ನೂರು ರೂಪಾಯಿ ಕೊಟ್ಟು ಒಂದು ಲಕ್ಕಿ ಕೂಪನ್ ತಗೊಳ್ಳಿ. ನಿಮ್ಮ ಫೋನ್ ನಂಬರ್ ಅಡ್ರೆಸ್ ಬರ್ಕೊಟ್ಟು ಹೋಗಿ. ಒಂಬತ್ತನೇ ತಾರೀಕು ದೇವರ ಸನ್ನಿಧಾನದಲ್ಲಿ ಒಂದು ಲಕ್ಕಿ ಕೂಪನ್ ಇದೆ. ನೂರ ಒಂದು ಎಲೆಕ್ಟ್ರಾನಿಕ್ಸ್ ವಸ್ತುಗಳ ಜೊತೆಗೆ fridge, guarantee warranty mixie, cooker, fridge, washing machine, fan, cycle.